ಅಣ್ಣ ಅವರು ಇವತ್ತು ನಮ್ ಗ್ರಾಮಕ್ಕೆ ಬಂದಿದ್ದಾರೆ. ಎರಡೇ ನಿಮಿಷ ಹೇಳ್ತೀನಿ, ಸುಧಾಕರ್ ಲಾಲ್ ಅಣ್ಣ ಅವರು ಎಷ್ಟು ನಮ್ಗೆಲ್ಲ ಚಿರಪರಿಚಿತರು, ಎಷ್ಟು ಆತ್ಮೀಯವಾಗಿ ನಿಮ್ ಜೊತೆಯಲ್ಲಿ ಬೆರೆತು ಅಣ್ಣ ತಮ್ಮ ಹಗಲು ರಾತ್ರಿ ನಿಮ್ಮ ಕಷ್ಟ ಸುಖಗಳು ಸ್ಪಂದಿಸ್ತಕ್ಕಂಥ ಗುಣವನ್ನು ಹೊಂದಿರತಕ್ಕಂಥ ಸುಧಾಕರ್ ಲಾಲ್ ಅವರಂತ ಗುಣವನ್ನು ಹೊಂದಿರತಕ್ಕಂಥ ಸೋಮಣ್ಣ ಸಾಹೇಬರು ಈ ಚುನಾವಣೆಯಲ್ಲಿ ಗೆದ್ದಿದ್ದೇ ಆದ್ರೆ ಏನಿ ದೇಶದಲ್ಲಿ ವಾರಣಾಸಿಯನ್ನು ನರೇಂದ್ರ ಮೋದಿ ಅವರು ಬದಲಾವಣೆ ಮಾಡಿದ್ದಾರೆ, ಅದೇ ರೀತಿ ತುಮಕೂರನ್ನ ನಾನು ಬದಲಾವಣೆ ಮಾಡ್ತೀನಿ ಅಂತ ಅವರು ಕನಸನ್ನು ಹೊತ್ತು ಈ ಗ್ರಾಮಕ್ಕೆ ಬಂದಿದ್ದಾರೆ. ಖಂಡಿತ ನಾನು ಹೇಳ್ತೀನಿ, ಯಾವುದೇ ಅಂಶಗಳಿಗೆ ಒಳಗಾಗದೇನೆ ನಮ್ಮ ಮಕ್ಕಳು ಮುಂದಿನ ಪ್ರಜೆಗಳಿಗೋಸ್ಕರ, ನಮ್ಮ ಮೊಮ್ಮಕ್ಕಳಿಗೋಸ್ಕರ ಭವ್ಯವಾದ ಭಾರತವನ್ನು ನಿರ್ಮಾಣ ಮಾಡ್ಲಿಕ್ಕೋಸ್ಕರ ನಮ್ಮ ನಿಮ್ಮೆಲ್ಲರ ಪವಿತ್ರವಾದ ಮತವನ್ನ ಕಮಲದ ಗುರುತು ಹಾಕುವುದರ ಮೂಲಕ ನಾವು ಜಯಶೀಲರನ್ನಾಗಿ ಮಾಡೋಣ. ಈ ಸಂದರ್ಭದಲ್ಲಿ ಎಲ್ಲ BJP ಮತ್ತು JDS ಪಕ್ಷದ ಕಾರ್ಯಕರ್ತರು ಮತ್ತು ಮತದಾರರ ಪರವಾಗಿ ನಾನು ವಟಗೆರೆ ಪಂಚಾಯಿತಿಯಿಂದ 1000 ಲೀಡನ್ನ ಕೊಡ್ತೀವಿ ಅಂತ ನಿಮ್ಮೆಲ್ಲರ ಮಾತನ್ನು ಹೇಳಿ ಇವತ್ತು ಸೋಮಣ್ಣ ಸಾಹೇಬರಿಗೆ ನಾನು ಮಾತು ಕೊಡ್ತಾ ಇದ್ದೀನಿ. ಈಗ ಸೋಮಣ್ಣ ಸಾಹೇಬರು ಮಾತಾಡ್ತಾ ಇದ್ದಾರೆ.
ಮಾತಾಡ್ಬೇಕು ಅನಿಲ್ ಕುಮಾರ್ ಸಾಹೇಬ್ರಲ್ಲಿ. ಭಾರತ್ ಮಾತಾ ಕಿ. ಒಟ್ಟಿಗೆರೆ ಅಲ್ಲ, ಒಟ್ಟಿಗೆರೆ ಮತ್ತು ಸುತ್ತಮುತ್ತ ಗ್ರಾಮದ ಮತದಾರ ಬಂಧುಗಳು, ಇಲ್ಲಿಗೆ ನಾವು 10:30ಗೆ 11 ಗಂಟೆಗೆ ಇತ್ತು, 11:30 ಇತ್ತು, 2:30 ಆಗಿದೆ. ಊಟ ಮುಗಿಸಿ ನಿದ್ರೆ ಮಾಡೋ ಟೈಮ್ ನೀವೆಲ್ಲ ದಯಮಾಡಿ ಅನ್ಯತಾ ಭಾವಿಸ್ಕೊಳ್ಬೇಡಿ. ಸುಮಾರು 2 ಗಂಟೆ ತಡವಾಯಿತು. ಜನ ಏಕ ನಾನು 1 ಗಂಟೆ ಲೇಟ್ ಆಯಿತು ಬರೋದು. ಸುಧಾಕರ್ ಲಾಲ್ ಅಣ್ಣ ಮತ್ತೆ ಅನಿಲ್ ಕುಮಾರ್ ಅಣ್ಣ 2 ಗಂಟೆ ಅವ್ರು ಬೇಕಾದ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾವ್ರೆ ಅವರೇ. ಹಂಗಾಗಿ ನಂದು ಸ್ವಲ್ಪ ತಪ್ಪು, ಅವ್ರದ್ದು ಸ್ವಲ್ಪ ತಪ್ಪು. ಆದ್ರೆ ಜನರ ಪ್ರೀತಿ ವಿಶ್ವಾಸ ನನ್ಗೆ ಯಾವುದೋ ಜನ್ಮದ ಪುಣ್ಯ ಅಂತ ಕಾಣಿಸ್ತದೆ. ಅದಕ್ಕೆ ಇವತ್ತಿಲ್ಲಿ ಬರ್ಬೇಕಾದ್ರೆ ವೀರ್ ಖ್ಯಾತ ಇದ್ದವ್ರದ್ದು ಹುಟ್ಟಿದ ದಿನ ಅಂದ್ರು. ಅವ್ರು ಹುಟ್ಟಿದ ದಿನಕ್ಕೆ ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೆದು ಅವ್ರ ಭಗವಂತ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡೋಣ. ರಾಮ ಹುಟ್ಟಿದ ದಿನ ಹುಟ್ಟವ್ರೆ, ರಾಮನ ಆಶೀರ್ವಾದ ಅವ್ರಿಗೆ ಇರ್ಲಿ. ನಾನು ಹೆಚ್ಚಿಗೆ ಮಾತಾಡೋಲ್ಲ. ಚುನಾವಣೆ ಬಂದಿದೆ, ಇದು ದೇಶದ ಚುನಾವಣೆ, ಭಾರತೀಯರ ಚುನಾವಣೆ, ದೇಶದ ಸಾರ್ವಭೌಮತೆಯ ಚುನಾವಣೆ. ಈ ದೇಶವನ್ನ ಸಮೃದ್ಧ ಭಾರತವಾಗಿ ಮಾಡೋದಕ್ಕೆ 10 ವರ್ಷದಲ್ಲಿ ಮೋದಿ ಅವರು ತೆಗೆದುಕೊಂಡಂತ ಕಾರ್ಯಕ್ರಮಗಳು. ಈ ದೇಶಕ್ಕೆ ಇನ್ನು 5 ವರ್ಷದಲ್ಲಿ 3ನೇ ಸ್ಥಾನಕ್ಕೆ ನಾನು GSTಯನ್ನ, GDPಯನ್ನ ತೆಗೆದುಕೊಂಡು ಹೋಗ್ತೀನಿ ಅನ್ನುವ ಅವರ ದೊಡ್ಡ ದೂರದೃಷ್ಟಿಯ ಚಿಂತನೆ. ಇದಕ್ಕಿಂತ ಮಿಗಿಲಾಗಿ ರಷ್ಯಾ ಉಕ್ರೇನ್ನಲ್ಲಿ ಯುದ್ಧ ನಡೀತಾ ಇದ್ದಾಗ 24,000 ಭಾರತೀಯರು ಅವತ್ತು ಅತಂತ್ರವಾಗಿ ಪ್ರಾಣ ಕಳ್ಕೊಳ್ಳುವಾಗ ರಷ್ಯಾ ಮತ್ತು ಉಕ್ರೇನ್ನ ದೇಶಗಳಿಗೆ ಮಾತನಾಡಿ ಯುದ್ಧವನ್ನ ನಿಲ್ಲಿಸಿ ನಮ್ಮ ಫ್ಲೈಟ್ಗಳನ್ನ ಕರೆಸಿ ಇಡೀ ದೇಶದ ಜನ ಬಾವುಟವನ್ನ, ನಮ್ಮ ಇಂಡಿಯಾ ದೇಶದ ಬಾವುಟ ಇಟ್ಕೊಂಡು ರಕ್ಷಣೆ ಪಡೆದಕ್ಕೆ ಕಾರಣರಾದಂತವರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅಂತ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಮೂರನೇ ಸಾರಿಗೆ ಆಗ್ಬೇಕು ಅಂತ ತೀರ್ಮಾನ ಮಾಡಿದವರು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯದವರೇ ಆಗಿದ್ದ ಮಾಜಿ ಪ್ರಧಾನಿ ದೇವೇಗೌಡರು. ಹಾಗಾಗಿ ಬಂಧುಗಳೇ, ಚುನಾವಣೆಗೆ Congress ಅವರಿಗೆ ಯಾರೇ ನಿಮ್ಮ ಅಭ್ಯರ್ಥಿ ಪ್ರಧಾನಿಗೆ ಅಂದ್ರೆ ನಮ್ಮ ಹತ್ರ ಇಲ್ಲಪ್ಪ ಅಂತಾರೆ. ಮತ್ತೆ ಏನೇ ಮಾಡ್ತೀರ ಅಂದ್ರೆ INDIA ಅಂತಾರೆ. ಹಂಗಾಗಿ ನಾಯಕತ್ವ, ದೇಶ, ಈ ದೇಶದ ಬದ್ಧತೆ, ಸುಭದ್ರತೆ, 142 ಕೋಟಿ ಭಾರತೀಯರನ್ನ ಶಾಂತಿ ನೆಮ್ಮದಿಯಿಂದ ಬದುಕೋದಕ್ಕೆ ಬಿಡ್ತಕ್ಕಂಥದ್ದು ಯಜಮಾನ್ರೆ ದೊಡ್ಡ ಕೆಲಸ, ದೊಡ್ಡ ಕೆಲಸ. ಈ ಕೆಲಸವನ್ನ ಮೋದಿಯವರು ಮಾಡ್ತಾರೆ. ಮೂರನೇ ಬಾರಿಗೆ ಅವರಿಗೆ ಪ್ರಧಾನಿ ಮಾಡೋದಕ್ಕೆ ತುಮಕೂರು ಲೋಕಸಭಾ ಕ್ಷೇತ್ರವನ್ನ ಬೆಂಗಳೂರಿನ ಗೋವಿಂದರಾಜ ನಗರವನ್ನಾಗಿ ಪರಿವರ್ತನೆ ಮಾಡೋದಕ್ಕೆ 45 ವರ್ಷದ ನನ್ನ ರಾಜಕೀಯ ಅನುಭವವನ್ನು ಹಂಚ್ಕೊಳ್ತೀನಿ. ನಿಮ್ಮ ಓಟಿಗೆ ಬೆಲೆ ಇದೆ. ನಿಮ್ಮ ಓಟಿಗೆ ಯಾವುದೇ ಕಾರಣಕ್ಕೆ ಒಂದು ಓಟು ದೇಶವನ್ನ, ದೇಶದ ಸಂರಕ್ಷಣೆ ಮಾಡೋದಕ್ಕೆ ಅವಕಾಶ ಇದೆ ಅಂತ ಆ ಚುನಾವಣೆ ಬಂದಿದೆ. ಕ್ರಮ ಸಂಖ್ಯೆ 3 ಕಮಲದ ಗುರುತು ಓಟ್ ಹಾಕಿ ಗೆಲ್ಲಿಸಿ ರಾಷ್ಟ್ರದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರಲ್ಲಿರ್ತಾರೆ. ನಿಮ್ ಸೋಮಣ್ಣ, ನಿಮ್ ತುಮಕೂರಿನಲ್ಲಿ 8 ವಿಧಾನಸಭಾ ಕ್ಷೇತ್ರಗಳನ್ನ ಗೋವಿಂದರಾಜ ನಗರ ಯಾವ ರೀತಿ ಇದೆ ಆ ರೀತಿ ಮಾಡಿ ನಿಮ್ಮ ಮೆಚ್ಚುಗೆಯನ್ನ ಗಳಿಸ್ತೀನಿ. ಅಂತೆ ಕಂತೆ ಅನ್ನೋರಿಗೆಲ್ಲ ಎಲ್ಲ ಒಂದ್ ಕಡೆ 6 ತಿಂಗಳಲ್ಲಿ ನೀವೇ ಬುದ್ಧಿ ಹೇಳ್ತೀರಾ ಅನ್ನೋ ಮಾತನ್ನು ಹೇಳಿ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಕಮಲಕ್ಕೆ ಮತ ನೀಡೋದ್ರ ಮುಖೇನ ಮೋದಿ ಅವರನ್ನ ಚುನಾವಣೆ ಗೆಲ್ಲಿಸಬೇಕು ಅಂತ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಜನ ಉತ್ಸುಕರಾಗಿದ್ದಾರೆ. ದೇಶಕ್ಕೆ ಮೋದಿ ಅನಿವಾರ್ಯ ಅನ್ನೋ ಒಂದು ಭಾವನೆ ವ್ಯಕ್ತಪಡಿಸ್ತಾರೆ. ಯಾವ ಹಳ್ಳಿಗಳಿಗೆ ಹೋಗ್ಲಿ, ನಾನು ಇಷ್ಟು ಮಟ್ಟಿಗೆ ಮೋದಿಯವರ ದೇಶದ ಬಗ್ಗೆ, ದೇಶದ ಪ್ರೇಮದ ಬಗ್ಗೆ, ನಮ್ಮ ಹಳ್ಳಿಗಾಡಿನ ಜನ ಇಟ್ಟಿರ್ತಕ್ಕಂಥ ಪ್ರೀತಿಗೆ ನಾನು ಕೋಟಿ ಕೋಟಿ ನಮಸ್ಕಾರ ಮಾಡ್ತೀನಿ. ಇನ್ನು 10 ಜನ್ಮ ಹೊತ್ತರೂ ಕೂಡ ನಾನು ಭಾರತದಲ್ಲಿ ಹುಟ್ಟಬೇಕು ಅನ್ನೋ ಒಂದು ಭಾವನೆಯನ್ನ ನಮ್ಮ ಹಳ್ಳಿ ರೈತರ ಮಕ್ಕಳು, ಸಾಮಾನ್ಯ ಬಡವರ ಮಕ್ಕಳು, ಎಲ್ಲ ವರ್ಗದ ಮಕ್ಕಳಿಗೂ ಕೂಡ ದೇಶ ಮೊದಲು, ತದನಂತರ ನಾವು ಅನ್ನೋ ಭಾವನೆಯಿಂದ ಇವತ್ತು ಈ ಚುನಾವಣೆ ನಡೀತಾ ಇದೆ. ದೇಶಕ್ಕೆ ಮೋದಿಯವರು ಬೇಕು ಅನ್ನೋ ಮಾತನ್ನ ಜನ ಒಪ್ಕೊಂಡಿದ್ದಾರೆ, ಜನ ತೀರ್ಮಾನ ಮಾಡ್ತಾ ಇದ್ದಾರೆ. ಯಾರೇನೇ ಹೇಳ್ಬೋದು, ದೇಶ, ಈ ದೇಶದ ಇತಿಹಾಸ, ಈ ದೇಶದ ಹಿನ್ನೆಲೆ, ಆದ್ರಿಂದ ಇದಕ್ಕೆ ಒಂದು ಇನ್ನೂ ಕೂಡ ಸಾವಿರಾರು ವರ್ಷದ ಭವಿಷ್ಯ ಇದೆ ಅನ್ನೋದಕ್ಕೆ ಈ ಚುನಾವಣೆ ಒಂದು ದಿಕ್ಸೂಚಿ.